ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಧನುಸು ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಧನುಸು ರಾಶಿಯವರಿಗೆ ರವಿ ಬುಧರು ಚತುಸ್ಥಾನದಲ್ಲಿ ಕೂತಿರೋದ್ರಿಂದ, ಒಂದೇ ಸ್ಥಾನದಲ್ಲಿ ಇಬ್ಬರು ಸೇರಿರೋದ್ರಿಂದ ಅತೀ ಶ್ರೀಮಂತರಾಗುವಂತಹ ಯೋಗ ಚೆನ್ನಾಗಿದೆ. ಶ್ರೀಮಂತರಾಗ್ತೀರಿ, ವಿದ್ಯಾವಂತರಾಗ್ತೀರಿ, ಅಧಿಕಾರವಂತರಾಗ್ತೀರಿ ಮತ್ತು ವಿಶೇಷವಾದ ಗೌರವವನ್ನು ಸಂಪಾದನೆ ಮಾಡುವಂಥ ಉತ್ಕೃಷ್ಟವಾದ ಯೋಗ ನಿಮ್ಮಲ್ಲಿ ಕೂತಿದೆ ಮಾರ್ಚ್ ತಿಂಗಳಲ್ಲಿ. ಉದ್ಯೋಗದಲ್ಲಿ ನಿಮಗೆ ಸ್ನೇಹಿತರಿಂದ ಹಾಗೂ ಅಧಿಕಾರಿಗಳಿಂದ ಸಹಾಯ ದೊರೆಯುತ್ತದೆ. ನೋಡಿ, ಉದ್ಯೋಗ ಯಾರ್ಯಾರು ಮಾಡ್ತಾ ಇದ್ದೀರಿ, ಉದ್ಯೋಗ ಬದಲಾವಣೆ ಮಾಡಬೇಕಾದ್ರೆ, ಹೊಸ ಉದ್ಯೋಗಕ್ಕೆ ಹೋಗಬೇಕಾದ್ರೆ ಒಳ್ಳೆ ಸ್ನೇಹಿತರು ಹೇಳ್ತಾರೆ, ನೋಡಪ್ಪ ಇಲ್ಲಿ ಬಿಟ್ಟು ಇಲ್ಲಿ ಸೇರ್ಕೋ ಒಳ್ಳೇದಾಗತ್ತೆ ಅಂತಾರೆ. ಮತ್ತು ಅಧಿಕಾರಿಗಳು ಸಹಾಯ ಮಾಡ್ತಾರೆ. ಅದನ್ನು ಸಕಾಲ ಇದು ಬಳಸ್ಕೊಂಡ್ರೆ ಬಳಸ್ಕೋಬೇಕು ಅಷ್ಟೇ ನೀವು, ಇಲ್ಲಾಂದರೆ ಹೋಯ್ತು ನಿಮಗೆ. ಮತ್ತು ಹಿರಿಯರ ಆಸ್ತಿಗಳು ಕೈ ಸೇರುವಂಥ ಯೋಗ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಒಳ್ಳೆ ಯೋಗ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಉಪಯೋಗಿಸ್ಕೋಬೇಕು. ಆದರೆ ವಿದ್ಯೆ ಓದ್ತೀರ ಮರು ಬರ್ತದೆ, ಆ ಮರುವನ್ನು ಪರಿಹಾರ ಮಾಡ್ಕೊಳ್ಳಿ ಅಷ್ಟು ಸಾಕು. ವಿದ್ಯೆ ಇದೆ, ಮರ್ತೋಗ್ತಾರೆ ಕೆಲವು ವಿಚಾರ, ಅದನ್ನು ಪರಿಹಾರ ಮಾಡಿಕೊಂಡ್ರೆ ಸಾಕಾಗ್ತದೆ. ಏನಿಲ್ಲ ಮರು ಏನೋ ಹೆಂಗೆ ಪರಿಹಾರ ಮಾಡ್ಕೋಬೇಕು ಅಂದರೆ ಬೆಳಗ್ಗೆ ಬೇಗ ಎದ್ದು ಓದಬೇಕು. ಆದಷ್ಟು ಬೆಳಗಿನ ಜಾವ ಎಷ್ಟು ಚೆನ್ನಾಗಿ ಓದ್ತೀರಿ ಅಷ್ಟು ವಿದ್ಯೆ ಬರ್ತದೆ ಅಷ್ಟೇ. ಆವಾಗ ಲೇಜಿನೆಸ್ ಕೆಲಸ ಮಾಡಿದ್ರೆ ತೊಂದರೆ ಆಗ್ತದೆ ಅಷ್ಟೇ, ಬೇರೆ ಇನ್ನೇನು ತೊಂದರೆ ಇಲ್ಲ. ಮತ್ತು ಹೊಸ ಉದ್ಯೋಗಗಳನ್ನು ಪ್ರಯತ್ನ ಮಾಡ್ಬೋದು. ಈಗ ಒಳ್ಳೆಯ ಪ್ರಯತ್ನ ಮಾಡಿರಿ, ಅನುಕೂಲವಾಗ್ತದೆ. ಮತ್ತು ಈ ಉದ್ಯೋಗನೂ ಸಿಗ್ತದೆ, ಒಳ್ಳೆಯ ಸಂಪಾದನೆಯೂ ಆಗ್ತದೆ, ಅಧಿಕವಾದ ಒಂದು ಸಂಬಳವನ್ನು ಕೈ ಸೇರ್ತದೆ ನಿಮಗೆ. ಈ ತಿಂಗಳಲ್ಲಿ ವಿವಾಹಾದಿಗಳು ಬೇಡ. ಆದಷ್ಟು ಯಾರು ವಿವಾಹಕ್ಕೆ ಒಪ್ಪಿಗೆ ಕೊಡಬೇಡಿ ಧನುಸ್ಸು ರಾಶಿಯವರು. ಯಾಕೆ ಅಂದರೆ ಅಷ್ಟು ಒಳ್ಳೆಯ ಯೋಗ ನಿಮಗೆ ಇಲ್ಲ. ವಧುವರರಲ್ಲಿ ಸಾಮಾನ್ಯವಾಗಿ ಆರೋಗ್ಯ ತೊಂದರೆ ಹೆಚ್ಚಾಗಿರ್ತದೆ. ಮುಚ್ಚಿಟ್ಟು ಮದುವೆ ಮಾಡ್ಕೊತೀರಾ, ಮುಚ್ಚಿಟ್ಟು ಮೋಸ ಮಾಡಿ ಮದುವೆ ಮಾಡಿಬಿಡ್ತಾರೆ. ಹಾಗಾಗಿ ಈ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ವಿವಾಹಾದಿಗಳು ಬೇಡ, ಮಾರ್ಚ್ ತಿಂಗಳಲ್ಲಿ ಮಾತ್ರ. ಮತ್ತು ಒಳ್ಳೆ ಬಡ್ತಿಗಳು ಸಿಗುವಂದಾಗ ಚೆನ್ನಾಗಿದೆ ಕೆಲಸದಲ್ಲಿ. ನಿಮ್ಮಲ್ಲಿ ಲೋಭತನ ಹೆಚ್ಚಿರ್ತದೆ. ಕೊಡಲ್ಲ, ಒಬ್ಬರು ಕೊಡಲ್ಲ, ನೀವೇ ಕೂಡ ಹಾಕೊತೀರ ಕೆಲವೆಲ್ಲ ನೋಡಿ, ಪರವಾಗಿಲ್ಲ. ಈ ರಾಶಿಯಲ್ಲಿ ಡಾಕ್ಟ್ರುಗಳು, ಇಂಜಿನಿಯರ್ಗಳಿಗೆ ಅಧಿಕವಾದ ಅವಕಾಶಗಳು, ಧನಲಾಭಗಳು ಕೂಡಿ ಬರುವಂಥ ಯೋಗ ಚೆನ್ನಾಗಿದೆ. ಯಾರು ಡಾಕ್ಟರ್ಸ್, ಇಂಜಿನಿಯರ್ ಇದ್ದೀರಾ ಧನುಸು ರಾಶಿಯವರು, ಅವರಿಗೆ ಒಳ್ಳೆ ಫಲಗಳು ಕಾಯ್ತಾ ಕೂತಿದೆ ಮತ್ತು ಧನಲಾಭಗಳಾಗುವಂತಹದ್ದು ಚೆನ್ನಾಗಿದೆ.
ಪತ್ರಿಕೆ ವ್ಯವಹಾರ, ಪುಸ್ತಕ ವ್ಯಾಪಾರ ಮಾಡುವಂತಹವರಿಗೆ ಒಳ್ಳೆ ಧನಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಮಧುಮೇಹ, ಶುಗರ್ ಜಾಸ್ತಿ ಆಗುವಂತಹದ್ದು ಮತ್ತು ಅಜೀರ್ಣ ಸಮಸ್ಯೆಗಳು ಕಾಣಿಸ್ಕೊತದೆ. ಸ್ವಲ್ಪ ಎಚ್ಚರವಾಗಿ ಇರಬೇಕಾಗ್ತದೆ ನೀವು. ನಿಮ್ಮ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗ್ತದೆ. ಏನು ಅನ್ಕೊಂಡು ಫಾಸ್ಟೆಸ್ಟ್ ಹೋಗಲ್ಲ, ನಿಧಾನಕ್ಕೆ ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗೂ ವಿಘ್ನಗಳು ಬಂದು ಬರುತ್ತೆ, ವಿಘ್ನ ಬಂದ್ಬಿಡ್ತದೆ ಸ್ವಲ್ಪ ಕೆಲವು ವಿಚಾರದಲ್ಲಿ. ಅದೇ ವಿಘ್ನ ಪರಿಹಾರ ಮಾಡಿ ಮುಂದಕ್ಕೆ ಹೋಗಿ ಒಳ್ಳೆಯದಾಗ್ತದೆ. ನಿಮ್ಮ ಬಾಹುಬಲದಿಂದ ಸ್ವಂತ ಎಫರ್ಟ್ ಹಾಕಿ ಹಣವನ್ನು ಸಂಪಾದನೆ ಮಾಡೇ ಮಾಡ್ತೀರಿ ಮಾರ್ಚ್ ತಿಂಗಳಲ್ಲಿ ನೀವೆಲ್ಲ. ಇದು ಒಂದು ಪವರ್ ನಿಮಗೆ. ಆದರೂ ಹಣ ಚಿಂತೆ ಇದ್ದೇ ಇರ್ತದೆ. ಎಷ್ಟೇ ಸಂಪಾದನೆ ಮಾಡಿದ್ರು ಇನ್ನು ಇನ್ನೂ ಬೇಕು ಇನ್ನೂ ಬೇಕು ಅಂತ ಯೋಚನೆ ಇದ್ದೇ ಇರ್ತದೆ. ಮಾಡಿ ಪಾಪ ಅನುಕೂಲ ಆಗ್ತದೆ. ಮನೆಯ ವಿಚಾರದಲ್ಲಿ ಹೆಚ್ಚು ಚಿಂತೆಗೊಳಗಾಗ್ತೀರಿ. ಮನೆಯೊಳಗೆ ಏನೋ ಪ್ರಾಬ್ಲಮ್, ಸಣ್ಣ ಪುಟ್ಟದೆಲ್ಲ ಮನೋವ್ಯಥೆ ಜಾಸ್ತಿ ಆಗಿಬಿಡ್ತದೆ. ಸ್ವಲ್ಪ ನೋಡಿಕೊಂಡು ಯೋಚನೆ ಮಾಡ್ಕೊಳ್ಳಿ. ಉದ್ಯೋಗ ಹಾಗೂ ಬೇರೆ ರೀತಿಯ ಉಪಕಸುಬನ್ನು ಮಾಡುವಂಥ ಯೋಗ ಇದೆ. ಅಂದರೆ ಉದ್ಯೋಗವನ್ನು ಮಾಡ್ಬೋದು, ಬಿಸ್ನೆಸ್ಸು ಮಾಡ್ಬೋದು. ಈ ಥರ ಎರಡು ಯೋಗ ನಿಮಗೆ ಮಾರ್ಚ್ ತಿಂಗಳ ಕೂತಿದೆ. ಉದ್ಯೋಗವನ್ನು ಬದಲಾವಣೆ ಮಾಡಿ ಅದರಲ್ಲೂ ಲಾಭ ತೊಗೋಬೋದು ಮತ್ತು ಉದ್ಯೋಗ ಮಾಡ್ತಾನೆ ಇನ್ನೊಂದು ಬಿಸ್ನೆಸ್ಸು ಮಾಡ್ಬೋದು. ಆ ಯೋಗವೂ ಸಹ ಚೆನ್ನಾಗಿದೆ, ಪ್ರಯತ್ನ ಮಾಡಿ, ಭಾಳ ಚೆನ್ನಾಗಿದೆ. ಮತ್ತು ಸಂತಾನಗಳಿಗೆ ಒಳ್ಳೆಯ ಅವಕಾಶಗಳು ಚೆನ್ನಾಗಿದೆ, ಅನುಕೂಲವಿದೆ. ಮತ್ತು ನೀಚ ಜನರಿಂದ ಸಾಲ ಮಾಡಬೇಕಾಗ್ತದೆ, ಎಚ್ಚರವಿರಲಿ. ದುಷ್ಟರು ಅಯೋಗ್ಯರಿಗಿಂತ ದುಡ್ಡು ತೊಗೊತೀರ, ಅವರು ಭಾಳ ನೋವು ಕೊಡ್ತಾರೆ, ಭಾಳ ತೊಂದರೆಗಳನ್ನು ಕೊಡ್ತಾರೆ ನಿಮ್ಮ ಜೀವನದಲ್ಲಿ. ಹಾಗಾಗಿ ಆ ಕೆಟ್ಟ ಜನರ ಸಹವಾಸವನ್ನು ಮಾಡಬೇಡಿ, ಕೆಟ್ಟ ಜನರ ಹತ್ರ ದುಡ್ಡನ್ನು ತೊಗೊಳಕ್ಕೆ ಹೋಗಬೇಡಿ. ಮತ್ತು ನೀವು ಯಾರಿಗೇ ದುಡ್ಡು ಕಾಸು ಕೊಟ್ಟರು ವಾಪಸ್ ಬರುವಂಥ ಯೋಗನೇ ಇಲ್ಲ ನಿಮಗೆ. ಬರೋದು ಇಲ್ಲ, ನೀವು ಕೇಳೋದು ಇಲ್ಲ, ಅವ್ರು ಕೊಡೋದು ಇಲ್ಲ, ಹಂಗಾಗ್ತದೆ. ಮತ್ತು ಯಜ್ಞ ಯಾಗಾದಿಗಳು ಧರ್ಮ ಕಾರ್ಯಗಳನ್ನು ಮಾಡುವಂಥ ಚಾನ್ಸ್ ಇದೆ, ಮಾಡಿ ಶುಭ ಇದೆ ಅದಕ್ಕೆ. ಮತ್ತು ತೀರ್ಥಯಾತ್ರೆಗೆ ಹೋಗಿ ಬರುವಂಥ ಯೋಗ ಚೆನ್ನಾಗಿದೆ. ಮತ್ತು ಹೆಚ್ಚು ದೇವತಾ ಕಾರ್ಯಗಳಲ್ಲಿ, ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ. ಇದರಿಂದ ಸಹ ನಿಮಗೆ ಕೆಟ್ಟ ಫಲ ಪರಿಹಾರವಾಗಿ ಶುಭಫಲ ಪ್ರಾಪ್ತಿ ಆಗ್ತದೆ. ಇದರಿಂದ ನಿಮಗೇನಾಗ್ತದೆ, ಮಾಡಿದ್ರೆ ದೇವತಾ ಕಾರ್ಯ ಮಾಡಿದ್ರೆ ಎಲ್ಲ ಕಷ್ಟ ಪರಿಹಾರವಾಗಿ ಶುಭ ಕಾರ್ಯಗಳು ಅನುಕೂಲವಾಗ್ತದೆ. ನಿಮ್ಮ ಈ ಧನುಸ್ಸು ರಾಶಿಗೆ ಮಾಡಬೇಕಾಗ್ತಕ್ಕಂಥ ಶಾಂತಿ ಏನಪ್ಪ ಅಂದರೆ, ಮುಖ್ಯವಾಗಿ ಮಾಡತಕ್ಕಂಥದ್ದು ಕುಜ ಶಾಂತಿ. ಯಾರು ಕುಜ ಶಾಂತಿಯನ್ನು ಮಾಡ್ಕೊತೀರಿ ಅಂತಹವರಿಗೆ ಎಲ್ಲ ಕೆಲಸಗಳು ಶುಭವಾಗ್ತದೆ, ಕೆಲಸ ಕಾರ್ಯಗಳು ಅನುಕೂಲವಾಗ್ತದೆ, ಸಾಲಗಳಾಗೋದಿಲ್ಲ, ಮುಖ್ಯವಾಗಿ ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ. ಇದೆಲ್ಲ ಒಂದು ಕುಜ ಕೊಡುವಂಥ ಫಲ. ಹಾಗಾಗಿ ಸ್ವಲ್ಪ ತೊಗರಿಬೇಳೆ ದಾನ ಕೊಡುವಂಥದ್ದು, ಕುಜನ ಅಷ್ಟೋತ್ತರವನ್ನು ಪಾರಾಯಣ ಮಾಡುವಂತಹದ್ದು ಯಾರು ಮಾಡ್ತೀರಿ ಬಹಳ ಅನುಕೂಲವಾಗ್ತದೆ. ನಮಸ್ಕಾರಗಳು.